ಧನುರ್ಮಾಸದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗೇ ಪೂಜೆಯನ್ನೇ ಮಾಡಬೇಕಾ, ಮನೆಯಲ್ಲಿ ಮಾಡೋ ಒಂದು ಪೂಜೆ ಫಲಗಳನ್ನು ನೀಡೋದಿಲ್ವಾ ಅಂತ ಕೆಲವರ ಪ್ರಶ್ನೆ. ಈ ಒಂದು ಪ್ರಶ್ನೆಗೆ ನಾನು ಈ ಒಂದು ವಿಡಿಯೋದಲ್ಲಿ ಪೂರ್ತಿ ವಿವರವಾಗಿ ವಿವರಣೆಯನ್ನು ನೀಡ್ತೇನೆ. ಯಾರಿಗೆಲ್ಲ ಆಸಕ್ತಿ ಇದೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಧನುರ್ಮಾಸ ಅಂತ ಹೇಳಿದ್ರೆ ವರ್ಷದ ಕೊನೆಯಲ್ಲಿ ಶುರುವಾಗಿ ಹಾಗೆ ಬರುವ ಮುಂದಿನ ವರ್ಷ ಏನಿರುತ್ತೆ, ಮುಂದಿನ ಇಸವಿ, ಅದರ ಸಂಕ್ರಮಣ ತನಕ ಒಂದು ಆಚರಿಸುವಂಥ ಒಂದು ಮಾಸ ಆಗಿರುತ್ತೆ. ಇದು ವಿಶೇಷವಾದ ಮಾಸ. ಹಾಗೆ ಈ ಮಾಸಕ್ಕೆ ಹೆಚ್ಚು ಪ್ರಾಮುಖ್ಯತೆ ಯಾಕೆ ಅಂತ ಹೇಳಿದ್ರೆ, ಈ ಒಂದು ಮಾಸದಲ್ಲಿ ತುಂಬಾ ಚಳಿ ಇರುತ್ತೆ, ಒಂದು ಶೀತದ ವಾತಾವರಣ ಇರುತ್ತೆ, ಬಹಳ ಅಂದರೆ ಬಹಳ ಚಳಿ ಇರುತ್ತೆ. ಅದನ್ನು ತಡೆದು ಅದನ್ನೆಲ್ಲ ಮೀರಿಸಿ ನಾವು ಬೆಳಗ್ಗೆ ಬೇಗ ಎದ್ದು ಪೂಜೆಯನ್ನು ಸಲ್ಲಿಸೋದ್ರಿಂದ ನಮಗೆ ಒಂದು ಶುಭ ಫಲಗಳು ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ನಮ್ಮ ಇಡೀ ಕುಟುಂಬಕ್ಕೆ ಕೂಡ ಒಳ್ಳೆಯದು. ಆದರೆ ಅದೇ ನಾ ಹೇಳ್ದಂಗೆ ಕೆಲವರು ಪ್ರಶ್ನೆ, ದೇವಸ್ಥಾನಕ್ಕೆ ಹೋಗಲೇಬೇಕಾ ಅಂತ. ಖಂಡಿತ ಹಾಗೆಲ್ಲ ಏನೂ ಇಲ್ಲ, ನೀವು ಮನೆಯಲ್ಲೇ ಕೂಡ ಪೂಜೆಯನ್ನು ಮಾಡಬಹುದು, ಏನೂ ತೊಂದರೆ ಇಲ್ಲ. ದೇವಸ್ಥಾನಕ್ಕೆ ಯಾಕೆ ಹೋಗಬೇಕಂತ ಹೇಳ್ತಾರೆ ಅಂದರೆ, ಈಗ ಸಾಮಾನ್ಯವಾಗಿ ಧನುರ್ಮಾಸ ಅಂತ ಅಲ್ಲದೆ ಬೇರೆ ಸಮಯದಲ್ಲೂ ಕೂಡ ದೇವಸ್ಥಾನಕ್ಕೆ ಹೋದಾಗ ನಮ್ಮ ಮನಸ್ಸು ಒಂಥರ ಪ್ರಶಾಂತತೆಯಿಂದ ಇರುತ್ತೆ, ಏನೋ ಒಂದು ರೀತಿ ನಮಗೆ ಪಾಸಿಟಿವ್ ಎನರ್ಜಿ ಬರ್ತಾ ಇರುತ್ತೆ. ಹಾಗೆ ದೇವಸ್ಥಾನದಲ್ಲಿ ಕೂತು ಒಂದು ಸ್ವಲ್ಪ ಹೊತ್ತು ನಾವು ಕಾಲ ಕಳೆದ್ರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಶಾಂತಿ ಸಿಕ್ಕತ್ತೆ. ನಾವು ದೇವ್ರ ಹತ್ರ ಏನು ನಮ್ಮ ಕಷ್ಟ ಕಾರ್ಪಣ್ಯಗಳು ಏನಿರುತ್ತೆ ಅಥವಾ ನಮ್ಮ ಬೇಡಿಕೆಗಳೇನಿರುತ್ತೆ ಅದೆಲ್ಲವನ್ನು ನಾವು ದೇವರ ಬಳಿ ಬೇಡ್ಕೊಂಡಾಗ ಅಥವಾ ಕೇಳ್ಕೊಂಡಾಗ, ನಮ್ಮ ಕಷ್ಟಗಳನ್ನು ದೇವರ ಬಳಿ ಹಂಚ್ಕೊಂಡಾಗ ಮನಸ್ಸು ಏನೋ ಒಂದು ರೀತಿ ಹಗುರ ಆಗುತ್ತೆ. ಹಾಗೆ ಅದಕ್ಕೆ ನಮಗೆ ಒಂದು ಸಜೆಷನ್ ಕೂಡ ಸಿಕ್ಕ ಹಾಗೆ ಅದು ಅಥವಾ ಪರಿಹಾರ ಕೂಡ ಸಿಕ್ಕ ಹಾಗೆ ನಮಗೆ ಭಾಸವಾಗುತ್ತೆ. ಅದು ಸತ್ಯ ಕೂಡ. ಹಾಗೆ ದೇವಸ್ಥಾನದಿಂದ ಮರಳಿ ನಮ್ಮ ಮನೆಗೆ ಬಂದ ತಕ್ಷಣ ಆಗಲೂ ನಮ್ಮ ಮನಸ್ಸು ಒಂಥರ ಉಲ್ಲಾಸಿತವಾಗಿರುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಮನೆಯಲ್ಲೂ ಕೂಡ ನಾವು ಸ್ಪ್ರೆಡ್ ಮಾಡ್ತೀವಿ. ಹಾಗೆ ನಾನು ಹೇಳ್ದಂಗೆ ಯಾವಾಗಲೂ ದೇವಸ್ಥಾನಕ್ಕೆ ಹೋದರೆ ಈ ರೀತಿಯೆಲ್ಲ ನಮಗೆ ಒಳ್ಳೆಯ ಒಂದು ಭಾವನೆ ಬರುತ್ತೆ, ಒಳ್ಳೆಯ ಒಂದು ಶಕ್ತಿನ ನಾವು ಪಡ್ಕೊಳ್ತೀವಿ. ಅದರಲ್ಲೂ ಈ ಒಂದು ವಿಶೇಷ ಮಾಸಗಳಲ್ಲೂ ವರ್ಷದಲ್ಲಿ ಕೆಲವೊಂದು ಇರುತ್ತೆ ಅಲ್ವಾ, ಅದೇ ರೀತಿ ಧನುರ್ಮಾಸ ಕೂಡ ಬಹಳ ವಿಶೇಷವಾದ್ದು. ಹಾಗಾಗಿ ಧನುರ್ಮಾಸದಲ್ಲಿ ದೇವಸ್ಥಾನಕ್ಕೆ ಹೋದರೆ ಇನ್ನೂ ವಿಶೇಷತೆ ಇರುತ್ತೆ, ಇನ್ನೂ ನಮಗೆ ಪಾಸಿಟಿವ್ ಎನರ್ಜಿ ಸಿಕ್ಕತ್ತೆ ಅಂತ ಹೇಳ್ಬೋದು. ಹಾಗೆ ಇನ್ನೂ ಒಂದು ಮುಖ್ಯ ಉದ್ದೇಶ ಧನುರ್ಮಾಸದಲ್ಲಿ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದು ಅಂತ ಹೇಳೋದಕ್ಕೆ ನಮ್ಮ ದೋಷ ಪರಿಹಾರಗಳನ್ನು ಮಾಡ್ಕೊಳ್ಬೋದು. ವಿಶೇಷವಾಗಿ ನವಗ್ರಹಗಳು ಅಂದರೆ ಏನು ಒಂಬತ್ತು ಗ್ರಹಗಳು ಇರುತ್ತೆ, ನಮ್ಮ ಜಾತಕದಲ್ಲಿ ಗ್ರಹಗಳ ದೋಷ ಇದ್ದಾಗ ಅದ್ರ ಪರಿಹಾರ ಕೂಡ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಗ್ರಹದಲ್ಲಿ ಶನಿ ದೋಷ ಏನಾದರೂ ನಡೀತಾ ಇದ್ದರೆ, ಶನಿ ಕಾಟ ಇದ್ದರೆ, ಅಥವಾ ನಮಗೇನಾದರೂ ನಮ್ಮ ಜಾತಕದ ಪ್ರಕಾರ ಸಾಡೆ ಸಾತ್ ಏನಾದರೂ ನಮಗೆ ನಡೀತಾ ಇದೆ ಅಂತ ಹೇಳಿದ್ರೆ ಆ ಸಮಯದಲ್ಲಿ ನೀವು ಅಲ್ಲಿ ಹೋಗಿ ಎಳ್ಳು ಬತ್ತಿ ದೀಪವನ್ನು ಹಚ್ಚಿ ಬರೋದ್ರಿಂದ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ಕತ್ತೆ. ಎಳ್ಳು ಬತ್ತಿ ದೀಪವನ್ನು ಮನೆಯಲ್ಲಿ ಹಚ್ಚೋಕ್ಕಾಗೋದಿಲ್ವಾ ಅಂತ ಕೆಲವರು ಪ್ರಶ್ನೆ ಆದರೆ ಖಂಡಿತ ಇಲ್ಲ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಎಳ್ಳು ಬತ್ತಿಯ ದೀಪವನ್ನು ಹಚ್ಚಬಾರ್ದು.
ಏನಾದರೂ ನೀವು ಶನಿ ಪರಮಾತ್ಮನಿಗೆ ಅಥವಾ ಆಂಜನೇಯ ಸ್ವಾಮಿಗೆ ಬೇಡ್ಕೊಂಡು ನೀವು ಪೂಜೆ ಮಾಡ್ತೀರಾ ಅಂದರೆ ಆವಾಗ ನೀವು ಎಳ್ಳೆಣ್ಣೆನ ಹಚ್ಚಿ ಎಳ್ಳೆಣ್ಣೆನ ಉಪಯೋಗಿಸಿ ದೀಪವನ್ನು ಹಚ್ಬೋದೇ ಹೊರತು ನೀವು ಮನೆಯಲ್ಲಿ ಎಳ್ಳು ಬತ್ತಿಯನ್ನು ಎಳ್ಳನ್ನು ಉಪಯೋಗಿಸಿ ಆ ಒಂದು ಇದರಿಂದ ದೀಪವನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹಚ್ಚಬಾರ್ದು. ಹಾಗೆ ಹಚ್ಚಿದರೆ ದಟ್ಟ ದಾರಿದ್ರ್ಯ ಕಾಡೋಕ್ಕೆ ಶುರುವಾಗುತ್ತೆ. ಇಲ್ಲದೇ ಇರೋ ಸಮಸ್ಯೆಗಳನ್ನ ನೀವೇ ಮೈ ಮೇಲೆ ಎಳ್ಕೊಂಡು ಹಂಗಾಗತ್ತೆ. ಹಾಗಾಗಿ ಇದೊಂದು ಮುಖ್ಯ ಉದ್ದೇಶ. ನಾವು ಧನುರ್ಮಾಸದಲ್ಲಿ ದೇವಸ್ಥಾನಕ್ಕೆ ತೆರಳಿ ಪೂಜೆ ಮಾಡಿಸ್ಬೇಕು, ಪೂಜೆ ಮಾಡಬೇಕು, ಹಾಗೆ ಎಳ್ಳು ಬತ್ತಿಯನ್ನು ಅಲ್ಲಿ ಹಚ್ಚಿ ಬರಬೇಕು. ಇದು ಇವೆರಡು ಮುಖ್ಯ ಕಾರಣ. ಹಾಗೆ ಇನ್ನೊಂದು ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ ಯಾವಾಗ ಒಂದು ಕಷ್ಟ ಅಂತ ಇರುತ್ತೆ, ಆ ಆ ಒಂದು ಕಷ್ಟದಲ್ಲೂ ನಾವು ದೇವರ ಸೇವೆಯನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಆ ಒಂದು ನಮ್ಮ ಪರಿಶ್ರಮಕ್ಕೆ ಅಥವಾ ನಮ್ಮ ಶ್ರಮಕ್ಕೆ ಏನು ಇರುತ್ತೆ, ಒಳ್ಳೆ ತಕ್ಕ ಪ್ರತಿಫಲ ನಮಗೆ ಸಿಕ್ಕತ್ತೆ, ತಕ್ಕ ಶುಭ ಫಲಗಳನ್ನು ಆ ದೇವರು ನೀಡ್ತಾನೆ. ಹೇಗೆ ಅಂತ ಹೇಳಿದ್ರೆ, ಒಂದು ದೇವಸ್ಥಾನದಲ್ಲಿ ನಿಮಗೆ ಕೊನೆ ಮೆಟ್ಲು ದಾಟಿ ಅಲ್ಲಿವರೆಗೂ ದೇವಸ್ಥಾನದ ಬುಡದವರೆಗೂ ನೀವು ನಿಮ್ಮ ವಾಹನಗಳಲ್ಲಿ ಅಥವಾ ಕಾರು ಅಥವಾ ಬಸ್ಸು ಗಾಡಿಗಳಲ್ಲಿ ತೆರಳಿ ನೀವು ದೇವಸ್ಥಾನಕ್ಕೆ ಹೋಗೋದಕ್ಕೂ ಅಥವಾ ನೀವು ಮೆಟ್ಟಿಲುಗಳನ್ನು ಉಪಯೋಗಿಸಿ ನಡೆದು ಹೋಗೋದಕ್ಕೂ ಎಷ್ಟು ಒಂದು ವ್ಯತ್ಯಾಸ ಇರುತ್ತೆ ಅಲ್ವಾ? ನಿಮಗೆ ಒಂಥರ ಏನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ನಾನು ಹತ್ತಿ ಹೋಗಿದ್ದೀನಿ, ನನ್ನೆಲ್ಲ ಶಕ್ತಿ ಇದೆ, ದೇವ್ರು ನೋಡೋದಕ್ಕೋಸ್ಕರ, ದೇವರ ಒಂದು ಕೇವಲ ಒಂದು ದೇವರ ದರ್ಶನ ಅಷ್ಟಕ್ಕೋಸ್ಕರ ನಾನು ಇಷ್ಟು ಕಷ್ಟಪಟ್ಟನಲ್ಲ ಅಂತ ನಿಮ್ಗೆ ಎಷ್ಟು ಖುಷಿಯಾಗತ್ತೆ. ಆಗ ದೇವರ ದರ್ಶನಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ ಅಂತ ನಿಮ್ಗೆ ಆವಾಗ ತಿಳಿಯುತ್ತೆ. ಅದೇ ನೀವು ಕಾರಲ್ಲೋ ಬಸ್ಸಲ್ಲೋ ನಿಮ್ಮ ಗಾಡಿನಲ್ಲೋ ಯಾವುದೋ ಒಂದು ವೆಹಿಕಲಲ್ಲೋ ಹೋದರೆ ಹೇಗಿರುತ್ತೆ ಅಲ್ವಾ? ಇವೆರಡರಲ್ಲೂ ತುಂಬಾ ವ್ಯತ್ಯಾಸ ಇರುತ್ತೆ. ಇನ್ನು ಕೆಲವರು ದೇವಸ್ಥಾನಕ್ಕೆ ಯಾಕೆ ಹೋಗೋಕ್ಕಾಗಲ್ಲ ಧನುರ್ಮಾಸದಲ್ಲಿ ಬೆಳಗ್ಗೆ ಅಂತ ಹೇಳಿದ್ರೆ, ಕೆಲವ್ರಿಗೆ ಈಗಿನ ಚಳಿಯ ವಾತಾವರಣ, ಥಂಡಿಯ ವಾತಾವರಣ ಏನಿರುತ್ತೆ ಅದನ್ನು ತಡೆದುಕೊಳ್ಳೋದಕ್ಕೆ ಶಕ್ತಿ ಇರೋದಿಲ್ಲ ದೇಹದಲ್ಲಿ. ವಯಸ್ಸಿರೋರು ಸರಿ ಅಥವಾ ವಯಸ್ಸು ಇಲ್ಲದೆ ಇರೋರು ಸರಿ, ಒಟ್ಟಿನಲ್ಲಿ ಅವ್ರಿಗೆ ಆ ಒಂದು ಚಳಿನಲ್ಲಿ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡೋದಕ್ಕೆಲ್ಲ ಆಗ್ತಾ ಇರಲ್ಲ, ಆಗಿ ಹೊರಗಡೆ ಹೋಗೋದಕ್ಕೆ ಆಗ್ತಾ ಇರಲ್ಲ. ಕೆಲವ್ರಿಗೆ ಆರೋಗ್ಯ ಸಮಸ್ಯೆ ಕೂಡ ಇರುತ್ತೆ. ಹಾಗೆ ಇನ್ನು ಕೆಲವ್ರಿಗೆ ಮನೆಯಲ್ಲಿ ಒಂದು ಕೆಲಸಗಳು ಅಥವಾ ಅವ್ರವ್ರದ್ದು ಶೆಡ್ಯೂಲ್ಸ್ ಏನಿರುತ್ತೆ, ಕೆಲ್ಸಕ್ಕೆ ಹೋಗೋದಿರುತ್ತೆ, ಆ ಥರ ಒಂದು ಸಮಯದಲ್ಲಿ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗೋದಿಲ್ಲ. ನೋ ಪ್ರಾಬ್ಲಮ್, ಏನೂ ತೊಂದರೆ ಇಲ್ಲ. ನೀವು ಆದಷ್ಟು ಬೇಗ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗದೇ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಬೆಳಗ್ಗೆ ಎದ್ದು ನೀವು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ, ಆ ನಂತರ ಹೊಸಲನ್ನು ತೊಳೆದು ಬಾಗಿಲಿಗೆ ನೀರು ಹಾಕಿ, ರಂಗೋಲಿಯನ್ನು ಹಾಕಿ, ತುಳಸಿ ಮುಂದೆ ರಂಗೋಲಿಯನ್ನು ಹಾಕಿ, ಅರ್ಶಿನ ಕುಂಕುಮ ಹೂವನ್ನು ಎಲ್ಲ ಏರಿಸಿ, ಆ ನಂತರ ನೀವು ಸ್ನಾನಾದಿ ನಿಮ್ಮ ಕರ್ಮಾದಿಗಳನ್ನೆಲ್ಲ ಮುಗಿಸಿ, ಆ ನಂತರ ಹೊಸಲು ಪೂಜೆ, ತುಳಸಿ ಪೂಜೆ ಎಲ್ಲ ಮಾಡಿ, ಆ ನಂತರ ನೀವು ದೇವರ ಪೂಜೆಯನ್ನು ಮಾಡ್ಬೋದು. ಹೇಗೆ ಮಾಡಬೇಕು ಧನುರ್ಮಾಸದಲ್ಲಿ ದೇವರ ಪೂಜೆ ಅಂತ ಹೇಳಿದ್ರೆ, ನಿತ್ಯ ಪೂಜೆಗಳು ಏನಿರುತ್ತೆ ಅದನ್ನೆಲ್ಲ ನೀವು ಪ್ರತಿನಿತ್ಯ ಮಾಡೋ ಹಾಗೆ ಮಾಡಿ. ಅಂದರೆ ಗಣಪನ ಪೂಜೆ ಆಗಿರ್ಬೋದು, ನಿಮ್ಮ ಕುಲದೇವರ ಪೂಜೆ ಆಗಿರ್ಬೋದು, ಮನೆ ದೇವರ ಪೂಜೆ ಆಗಿರ್ಬೋದು, ಅಥವಾ ನಿಮ್ಮ ಆರಾಧ್ಯ ದೇವರು ಅಂತ ಏನಿರ್ತಾರೆ ಆರಾಧನೆ ಮಾಡ್ಕೊಂಬಂದಿರ್ತಾರೆ ತುಂಬ ಹಿಂದಿನ ಕಾಲದಿಂದ, ಅದರ ಪೂಜೆಯನ್ನು ಪ್ರತಿನಿತ್ಯ ಹೇಗೆ ಮಾಡ್ತೀರಾ ಹಾಗೆ ಮಾಡಿ. ಆ ನಂತರ ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿ ಫೋಟೋ ಅಥವಾ ವಿಗ್ರಹ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದನ್ನು ಇಟ್ಕೊಳ್ಳಿ. ಅಕಸ್ಮಾತ್ ಇಲ್ಲ ಅಂತ ಹೇಳಿದ್ರೆ ತಗೊಂಡು ಬನ್ನಿ ಮನೆಗೆ, ಏನು ತೊಂದರೆ ಇಲ್ಲ. ಫೋಟೋ ಅಥವಾ ವಿಗ್ರಹ ಯಾವ್ದಾದ್ರು ತಗೊಂಡು ಬನ್ನಿ. ತಗೊಂಡು ಬಂದು ಅದನ್ನು ಇಟ್ಕೊಂಡು ಅದಕ್ಕೆ ಅರ್ಶಿನ ಕುಂಕುಮವನ್ನು ಹಾಕಿ, ಹೂವನ್ನು ಏರಿಸಿ, ಅಕ್ಷತೆಯನ್ನು ಹಾಕಿ ನೀವು ಯಾವುದಾದ್ರು ಒಂದು ನೈವೇದ್ಯವನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಆ ನೈವೇದ್ಯ ಅಂತ ಹೇಳಿದ್ರೆ ನೀವು ಎಳ್ಳು ಇಂದ ಮಾಡಿದ್ದಂಥದ್ದೇ ಅಂತ ಅಂತ ಎಲ್ಲ ಏನಿಲ್ಲ, ಖಂಡಿತವಾಗ್ಲೂ ಯಾವುದೇ ಒಂದು ಸಿಹಿ ನೈವೇದ್ಯ, ಅದರಲ್ಲೂ ವಿಶೇಷವಾಗಿ ಪೊಂಗಲ್ ಅಂದರೆ ಸಿಹಿ ಪೊಂಗಲ್ ಅಂತ ಏನು ಹೇಳ್ತೀವಿ, ಹೆಸರು ಬೇಳೆಯನ್ನು ಹುರಿದು ಮಾಡುವಂಥದ್ದು, ಅದು ಮಾಡಿದ್ರೆ ಬಹಳ ಶ್ರೇಷ್ಠ ಈ ಒಂದು ಧನುರ್ಮಾಸದಲ್ಲಿ. ಕೆಲವ್ರ ಮನಸ್ಸಲ್ಲಿರುತ್ತೆ ಎಳ್ಳಿಂದನೇ ಏನಾದ್ರು ಸಿಹಿ ಮಾಡಬೇಕಂತ, ಖಂಡಿತ ಹಾಗೆಲ್ಲ ಏನಿಲ್ಲ. ಈ ರೀತಿ ಪೊಂಗಲ್ ಮಾಡೋದ್ರಿಂದ ಈ ಒಂದು ಧನುರ್ಮಾಸದಲ್ಲಿ ಅದಕ್ಕೆ ಆದ ವಿಶೇಷತೆ ಇರುತ್ತೆ. ಪೊಂಗಲ್ನ ಮಾಡಿ ನೀವು ನೈವೇದ್ಯಕ್ಕಿಡಿ. ಹಾಗೆ ದೇವರ ದೀಪ ಅಂದರೆ ಆಂಜನೇಯ ಸ್ವಾಮಿಗೆ ಯಾವ ರೀತಿ ದೇವರ ದೀಪವನ್ನು ಹಚ್ಚಬೇಕಂತ ಹೇಳಿದ್ರೆ ಎಳ್ಳೆಣ್ಣೆನ ಯೂಸ್ ಮಾಡಿ, ಓಕೆನಾ? ತುಪ್ಪ ಬೇಡ, ಅಥವಾ ಬೇರೆ ಯಾವುದೇ ಒಂದು ನೀವು ಕಡಲೆಕಾಯಿ ಎಣ್ಣೆ ಆಗಿರ್ಬೋದು ಅಥವಾ ಬೇರೆ ಯಾವುದು ನೀವು ಎಣ್ಣೆ ಯೂಸ್ ಮಾಡ್ತಿರ್ತೀರ ಪ್ರತಿನಿತ್ಯ, ಅದು ಬೇಡ. ಖಂಡಿತವಾಗ್ಲೂ ನೀವು ಸಪ್ರೇಟಾಗಿ ಈ ಒಂದು ಫೋಟೋ ಅಥವಾ ವಿಗ್ರಹಕ್ಕೆ ಎಳ್ಳೆಣ್ಣೆನ ಉಪಯೋಗಿಸಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ, ನೆನಪಲ್ಲಿಟ್ಕೊಳ್ಳಿ. ಹಾಗೆ ಆ ದೀಪವನ್ನು ಹಚ್ಚಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಹೇಗೆ ಅಂತ ಹೇಳಿದ್ರೆ ಕೈಯಲ್ಲಿ ಒಂದು ನಾಣ್ಯವನ್ನು ಇಟ್ಕೊಳ್ಳಿ, ಒಂದು ಹೂವನ್ನು ಇಟ್ಕೊಳ್ಳಿ, ಸ್ವಲ್ಪ ಅಕ್ಷತೆಯನ್ನು ಇಟ್ಕೊಳ್ಳಿ. ಅದನ್ನು ಇಟ್ಕೊಂಡು ನಿಮ್ಮ ಸಂಕಲ್ಪ ಏನಿರುತ್ತೆ, ನಿಮ್ಮ ಬೇಡಿಕೆ ಏನಿರುತ್ತೆ ಅಥವಾ ನಿಮ್ಮ ಸಮಸ್ಯೆ ಏನಿರುತ್ತೆ ಅದನ್ನು ಬೇಡಿಕೊಂಡು ಅದನ್ನು ಈಡೇರಿಸು ತಂದೆ ಅಂತ ಕೇಳಿಕೊಂಡು, ಅಥವಾ ಅದನ್ನು ಸಮಸ್ಯೆ ಇದ್ದರೆ ಬಗೆಹರಿಸು ತಂದೆ ಅಂತ ಕೇಳಿಕೊಂಡು ಆ ಒಂದು ಫೋಟೋ ಅಥವಾ ವಿಗ್ರಹದ ಇದಕ್ಕೆ ಹಾಕಿ, ವಿಗ್ರಹಕ್ಕೆ ಹಾಕಿ. ಆ ನಂತರ ನೀವು ಏನು ಮಾಡಬೇಕಂತ ಹೇಳಿದ್ರೆ ವಿಷ್ಣು ಸಹಸ್ರನಾಮವನ್ನು ಓದಬೇಕಾಗುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದು ವಿಷ್ಣು ಸಹಸ್ರನಾಮ ಓದೋದ್ರಿಂದ. ಹಾಗೆ ನವಗ್ರಹ ಮಂತ್ರಗಳೇನಿರುತ್ತೆ, ನವಗ್ರಹ ಸ್ತೋತ್ರಗಳೇನಿರುತ್ತೆ ಅದನ್ನು ಓದಬೇಕು ಓದಬೇಕು. ಹಾಗೆ ಶನಿ ಪರಮಾತ್ಮನಿಗೆ ಸಂಬಂಧಪಟ್ಟಿದ್ದು, ಹಾಗೆ ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಿದ್ದು ಶ್ಲೋಕಗಳು, ಸ್ತೋತ್ರಗಳು ಅವೆಲ್ಲವನ್ನು ನೀವು ಓದಿದ್ರೆ ತುಂಬಾ ಒಳ್ಳೆಯದು. ನಿಮಗೆ ಅಷ್ಟು ಸಮಯ ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರು ಒಂದು ಪುಟ್ಟ ಶ್ಲೋಕವನ್ನು, ಶನೇಶ್ವರದ ಶನೇಶ್ವರ ಸ್ವಾಮಿಯ ಸ್ತೋತ್ರ ಆಗಿರ್ಬೋದು, ಆಂಜನೇಯ ಸ್ವಾಮಿ ಸ್ತೋತ್ರ ಆಗಿರ್ಬೋದು, ಅಥವಾ ನವಗ್ರಹ ಸ್ತೋತ್ರ ಆಗಿರ್ಬೋದು, ಅದನ್ನಾದರೂ ನೀವು ಎಷ್ಟು ಬಾರಿ ಪಠನೆ ಮಾಡೋಕ್ಕೆ ನಿಮಗೆ ಸಮಯ ಇರುತ್ತೆ. ಆದರೆ ಪುಟ್ಟ ಸ್ತೋತ್ರವನ್ನು ಚೂಸ್ ಮಾಡಿಕೊಂಡು ನಿಮಗೆ ಸಮಯ ಇಲ್ಲ ಅಂತ ಹೇಳಿದ್ರೆ ಅದನ್ನೇ ನೂರ ಎಂಟು ಬಾರಿ ಪಠನೆಯನ್ನು ಮಾಡಿ ನಿಮ್ಮ ಸಮಸ್ಯೆ ಖಂಡಿತವಾಗ್ಲೂ ಬಗೆಹರಿಯುತ್ತೆ. ನೀವು ಸಂಜೆ ಕೂಡ ದೇವಸ್ಥಾನಕ್ಕೆ ಹೋಗಬೇಕಂತ ಏನಿಲ್ಲ, ಯಾಕಂದರೆ ಧನುರ್ಮಾಸದಲ್ಲಿ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋದ್ರಲ್ಲೇ ತುಂಬ ಒಂದು ಪ್ರಾಮುಖ್ಯತೆ ಇರುತ್ತೆ. ಸಂಜೆ ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆ ಏನಿಲ್ಲ. ನೀವು ಪ್ರತಿನಿತ್ಯ ಈ ರೀತಿ ಮಾಡಬಹುದು ನಾನು ಹೇಳ್ದ ಹಾಗೆ. ಅಥವಾ ನೀವು ನಿಮಗೆ ಪ್ರತಿನಿತ್ಯ ಆಗಿಲ್ಲ ಅಂತ ಹೇಳಿದ್ರೆ ಐದು ದಿನ ಇಲ್ಲ ಒಂಬತ್ತು ದಿನ ಆದರೂ ಮಾಡಿ. ಸೊ ದೇವಸ್ಥಾನಕ್ಕೆ ಹೋಗಿ ನೀವು ಧನುರ್ಮಾಸದಲ್ಲಿ ಪೂಜೆಯನ್ನು ಮಾಡಿದ್ರೆ ಮಾತ್ರ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋದೇನಿಲ್ಲ, ಮನೆಯಲ್ಲೂ ಕೂಡ ಮಾಡಬಹುದು. ಆದರೆ ಎಳ್ಳು ಬತ್ತಿಯ ದೀಪವನ್ನು ಮಾತ್ರ ಹಚ್ಚೋದಕ್ಕೆ ಆಗಲ್ಲ, ಅದು ಬಿಟ್ಟು ಇನ್ನೆಲ್ಲವನ್ನು ಮಾಡ್ಬೋದು. ಸೊ ನಾನು ಹೇಳ್ದಂಗೆ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.